S, K M F Nandini ಹಾಲು ನೀವು ಕೇಳೇ ಇರ್ತೀರಾ. ರಾಜ್ಯದಾದ್ಯಂತ ಮೂಲೆ ಮೂಲೆಗಳಲ್ಲೂ ಸಹ K M F Nandini ಹಾಲು ಸಪ್ಲೈ ಆಗ್ತಾ ಇದೆ, ಸಿಗ್ತಾ ಇದೆ ಅಷ್ಟೇ ಬೇಗ. ಇಷ್ಟು ದಿನ ಹಸು ಹಾಲು, ಹಸುವಿನ ಒಂದು ನಂದಿನಿ ಪ್ಯಾಕೆಟ್ನಲ್ಲಿ ಅರ್ಧ ಲೀಟ್ರು, ಹಾಫ್ ಲೀಟ್ರು ಸ್ವೀಟು ಮತ್ತು ಮೊಸರು ಮಸ ಮತ್ತು ಬೇರೆ ಬೇರೆ ಇತರೆ ಒಟ್ಟು ನಂದಿನಿ ಒಂದು ಬ್ರ್ಯಾಂಡಲ್ಲಿ ಹಸುವಿಂದು ಮಾತ್ರ ಒಂದು ಸಿಗ್ತಾ ಇತ್ತು ಹಾಲು ಮೊಸರು. ಇದರ ಜೊತೆಗೆ ಮತ್ತೊಂದು ರೂಪ ಪಡ್ಕೊಂಡಿದೆ ಕೆ ಎಮ್ ಎಫ್ ನಂದಿನಿ ಎಮ್ಮೆ ಹಾಲು ಸಹ ಸಪ್ಲೈ ಆಗ್ತಾ ಇದೆ. ಇಂದಿನಿಂದ ರಾಜ್ಯದಾದ್ಯಂತ ಎಲ್ಲ ಕಡೆಯನ್ನು ನಂದಿನಿ ಹಾಲು ಮತ್ತು ಮೊಸರು ಸಪ್ಲೈ ಆಗ್ತಾ ಇದೆ. ನಾನು ಮುಖ್ಯವಾಗಿ ಬೆಂಗಳೂರಿನ ನಂದಿನಿ ಬೂತ್ ಹತ್ರನೇ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ನಂದಿನಿ ಬೂತ್ ಹತ್ರ ಈಗಾಗಲೇ ಎಲ್ಲ ಕಡೆಯಿಂದ ಸಪ್ಲೈ ಆಗ್ತಾ ಇದೆ. ನಂದಿನಿ ಹಾಲಿನ ಪ್ಯಾಕೆಟು ಅರ್ಧ ಲೀಟ್ರು, ಎಮ್ಮೆ ಹಾಲಿನ ಪ್ಯಾಕೆಟು ಸಹ ಸಪ್ ಬಂದಿದೆ. ಹಾಗೆ ಮೊಸರು ಸಹ ಬರ್ತಾ ಇದೆ, ಅರ್ಧ ಲೀಟ್ರು, ಹಾಫ್ ಲೀಟ್ರು, ಕಾಲು ಲೀಟ್ರು. ಈ ಹಾಲು ಸಹ ಅರ್ಧ ಲೀಟ್ರು, ಫುಲ್ ಲೀಟ್ರು ಸಹ ಬರ್ತಾ ಇದೆ. ಈ ಈಗ ಮತ್ತೊಂದು ರೂಪ ಕೆ ಎಮ್ ಎಫ್ ಪಡ್ಕೊಂಡಿದ್ದೇನೆ ಅಂತ ಹೇಳ್ಬೋದು. ಇಷ್ಟು ದಿನ ಹಾಲನ್ನು ಮಾತ್ರ ಸಪ್ಲೈ ಆಗ್ತಾ ಇತ್ತು ಪ್ಯಾಕೆಟು, ಅಂದರೆ ಹಸು ಹಾಲಿಂದ ಮಾತ್ರ ಸಪ್ಲೈ ಆಗ್ತಾ ಇತ್ತು. ಈಗ ಎಮ್ಮೆ ಹಾಲಿಂದನೂ ಸಹ ಸಪ್ಲೈ ಆಗ್ತಾ ಇದೆ. ಇದರ ರೇಟ್ ಎಷ್ಟಿದೆ, ಯಾವ ರೀತಿ ಎಲ್ಲ ಇದೆ ಅನ್ನೋ ಬಗ್ಗೆ ಮಾತನಾಡೋರು ಇನ್ನೇನು ನಂದಿನಿ ಬೂತಿನ ಮಾಲೀಕರು ಸಹ ಇದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ಇವತ್ತಿನಿಂದ ಎಮ್ಮೆ ಹಾಲು ಒಂದು ಮಾರ್ಕೆಟ್ಗೆ ಬಂದಿದೆ, ಯಾವ ರೀತಿ ರೇಟ್ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಅರ್ಧ ಲೀಟ್ರ್ ಮೂವತ್ತೈದು ರೂಪಾಯಿ ಪ್ರೈಸ್ ಇಟ್ಟಿದ್ದಾರೆ. ಸ್ವಲ್ಪ ಜಾಸ್ತಿ ಅಂತಲೇ ಗ್ರಾಹಕರು ಹೇಳ್ತಾ ಇದ್ದಾರೆ. ಟೇಸ್ಟ್ ವೈಸಸಲ್ಲಿ ಅಥವಾ ಈ ಕಾಫಿ ಟೀ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ, ಅಂದರೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ರೆಸ್ಪಾನ್ಸ್ ಚೆನ್ನಾಗಿದೆ, ತುಂಬ ಜನ ಕೇಳ್ತಾ ಇದ್ದಾರೆ. ಇನ್ನು ಮುಂದೆ ನೋಡಬೇಕು ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ ಅಂತ.
ಓಕೆ ಸರ್, ಇದರ ಹಿಂದೆನೂ ಸಹ ಎಮ್ಮೆ ಒಂದು ಹಾಲು ಬಂದಿತ್ತು, ಆದರೆ ಪೂರೈಕೆ ಕಡಿಮೆಯಿಂದ ಅದೇನು ಸ್ಟಾಪ್ ಆಗಿತ್ತು ಅಥವಾ ಮುಂದುವರಿತಿತ್ತ? ಅದು ಅದು ರೇಟ್ ಎಷ್ಟಿತ್ತು, ಅದ್ರ ಕ್ವಾಲಿಟಿ ಎಷ್ಟಿತ್ತು, ಇದರ ಹೋಲಿಸ್ಕೊಂಡ್ರೆ ಅದು ಯಾವ ರೀತಿ ಇತ್ತು ಅಂತ
ಅದು ಸ್ಟೋರೇಜ್ ಮೇಕಿಂಗ್ ಪ್ಯಾಕೆಟ್ ಅಂತ ಅಂದ್ಬಿಟ್ಟು ಟೆಟ್ರಾ ಪ್ಯಾಕಲ್ಲಿ ಬರ್ತಾ ಇದ್ದಿದ್ದು ನಲ್ವತ್ತು ರೂಪಾಯಿ ಹಾಫ್ ಲೀಟ್ರ್ ಪ್ಯಾಕಿಂಗ್ ಇದ್ದಿದ್ದು. ಅದ್ರ ಬದಲಾಗಿ ರೆಗ್ಯುಲರ್ ಪ್ಯಾಕ್ ಮಾಡಿದರೆ ಮೂವತ್ತೈದು ರೂಪಾಯಿ ಕಡಿಮೆ ಮಾಡಿದ್ದಾರೆ. ಶುದ್ಧವಾದ ಎಮ್ಮೆ ಹಾಲೇ ಸಿಗೋ ಥರ ಗ್ರಾಹಕರಿಗೆ ಅನುಕೂಲ ಆಗ್ತಾಯಿದೆ ಅಂತ ಅನ್ಕೋತೀನಿ ಮೇಡಮ್.
ನೋಡ್ತಾ ಇರ್ಬೋದು ದೃಶ್ಯದಲ್ಲಿ. ಇದು ಅರ್ಧ ಲೀಟ್ರು ಇದು ಎಮ್ಮೆ ಹಾಲು ಹೊಸದಾಗಿ ಇಂದಿನಿಂದ ಬರ್ತಾ ಇದೆ. ಅರ್ಧ ಲೀಟ್ರು ನೀವು ನೋಡ್ತಾ ಇರ್ಬೋದು. ಹಾಗೆ ಮೊಸರು ಸಹ ಬಂದಿದೆ, ಎಲ್ಲ ಮೊಸರು ಸಹ ಮಾರ್ಕೆಟ್ಗೆ ಬಂದಿದೆ. ಇಂದಿನಿಂದ ನಂದಿನಿ ಹಸು ಹಾಲಿನ ಜೊತೆ ಎಮ್ಮೆ ಹಾಲು ಸಹ ಸಪ್ಲೈ ಆಗ್ತಾ ಇದೆ. ಇದೊಂದು ಇದಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆಯನ್ನು ಸಹ ವ್ಯಕ್ತ ಆಗ್ತಾ ಇದೆ. ಈ ನನ್ನ ಜೊತೆ ಇಲ್ಲಿನ ನಂದಿನಿ ಬೂತ್ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರ ಕೇಳೋಣ. ನೀವು ನೋಡ್ತಾ ಇರ್ಬೋದು ಈಗಾಗಲೇ ಎಲ್ಲ ಬೂತುಗಳಲ್ಲೂ ಸಹ ಸಪ್ಲೈ ಆಗ್ತಾ ಇದೆ. ಸರ್ ನಮಸ್ತೆ. ಇಂದಿನಿಂದ ನಂದಿನಿ ಬೂತ್ಗಳಲ್ಲಿ ರಾಜ್ಯದಾದ್ಯಂತ ಎಮ್ಮೆ ಹಾಲು ಪ್ರವೇಶ ಮಾಡಿದೆ ಮಾರುಕಟ್ಟೆಯಲ್ಲಿ, ಬೇಡಿಕೆ ಯಾವ ರೀತಿ ಇದೆ, ರೇಟ್ ಎಷ್ಟು ಸರ್?
ಮೇಡಮ್, ನಿನ್ನೆ ನಿನ್ನೆ ನಿನ್ನೆಯಿಂದ ಇದು ಮಾಡಿರೋದು, ಇನ್ನೂ ಬೇಡಿಕೆ ಇನ್ನು ಮುಂದೆ ಗೊತ್ತಾಗುತ್ತೆ ಏನು ಅಂತ. ನಿನ್ನೆಯಿಂದ ಡಿಸ್ಪ್ಯಾಚ್ ಆಗಿರೋದು, ನಮಗಿನ್ನೂ ಯಾವ ಥರ ಅಂತ ಗೊತ್ತಿಲ್ಲ, ಮುಂದೆ ಇದಾಗಬೇಕಷ್ಟೆ.
ಸರ್ ಲೀಟರ್ ಎಷ್ಟು ಮಾರ್ತಾ ಇದ್ದೀರಾ?
ಎಪ್ಪತ್ತು ರೂಪಾಯಿ, ಸೆವೆಂಟಿ.
Seventy. Half litre
ಮೂವತ್ತೈದು, ತರ್ಟಿ ಫೈವ್.
ಸರ್ ಮೊಸರು ಯಾವ ರೀತಿ ಇದೆ?
ಮೊಸರು twenty five half litre, thirty twenty five ಅಲ್ವಾ, ಟ್ವೆಂಟಿ ಫೈವ್ ಹಾಫ್ ಲೀಟ್ರು.
ಟ್ವೆಂಟಿ ಫೈವ್ ಚೆನ್ನಾಗಿ ಸಪ್ಲೈ ಆಗ್ತಾ ಇದೆ. ಕಸ್ಟಮರ್ಸ್ ಏನು ಹೇಳ್ತಾ ಇದ್ದಾರೆ ಸರ್?
ಇವತ್ತೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇನ್ನೂ ಇವಾಗ ತೊಗೊಂಡೋಗ್ಬೇಕು, ತೊಗೊಂಡೋದ್ಮೇಲೆ ನಾಳೆಯಿಂದ ಗೊತ್ತಾಗುತ್ತೆ ಹೆಂಗೆ ಅಂತ.
ಸರ್, ಇಷ್ಟು ದಿನ ಹಸುದು ಮಾತ್ರ ಇತ್ತು ನಂದಿನಿ ಹಾಲು, ಮೊಸರು, ಬೇರೆ ಬೇರೆ ಐಟಮ್ಸ್ ಎಲ್ಲ. ಆದರೆ ಇವತ್ತಿನಿಂದ ಎಮ್ಮೆದು ಬಂದಿದೆ. ಇದಕ್ಕೊಳ್ಳೆ ಡಿಮ್ಯಾಂಡು ಇದೆ, ಬೇಡಿಕೆಯೂ ಇದೆ, ಬೇಗ ಕೆಟ್ಟೋಗಲ್ಲ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ಒಪ್ಕೊಂಡು ಮೂವ್ ಮೂವಿಂಗ್ ಆದರೆ ನಮಗೂ ಒಳ್ಳೆಯದು ವ್ಯಾಪಾರ ಮಾಡೋಕ್ಕೆ.
ಹ್ಞೂ ಹ್ಞೂ ಒಳ್ಳೇದು ಅಂತ ಹೇಳ್ತಿದ್ದೀರಾ. ಓಕೆ, ನೋಡಿ, ಸಾಕಷ್ಟು ಬೇಡಿಕೆ ಆಗ್ತಾ ಇದೆ ಅಂತಲೂ ಸಹ ಹೇಳ್ತೀನಿ. ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತಾ ಹೋಗ್ತೀನಿ. ಮೇಡಮ್ ಹೇಳಿ, ಇವತ್ತಿನಿಂದ ಎಮ್ಮೆ ಹಾಲು ಪ್ರವೇಶ ಮಾಡಿದೆ ಮಾರ್ಕೆಟ್ಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
Madam, Nandini buffalo milk already tetra ಪ್ಯಾಕ್ನಲ್ಲಿ ಬಂದಿತ್ತು. ಅದು ಲೈಫ್ ಬಂದು ನೈಂಟಿ ಡೇಸ್ ಲೈ ಇರ್ತಾ ಇತ್ತು. ಸೊ ಅವಾಗ ಚೆನ್ನಾಗಿ ಬೇಡಿಕೆ ಇತ್ತು, ಹಾಲು ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು. ಇವಾಗ ನಾರ್ಮಲ್ ಪ್ಯಾಕೆಟಲ್ಲಿ ಬಂದಿದೆ. ನೋಡ್ಬೇಕು, ಈ ಜನ ತಗೊಂಡು ಹೋದ್ಮೇಲೆ ರೆಸ್ಪಾಂಡ್ ಹೆಂಗೆ ಮಾಡ್ತಾರೆ ಅಂತ ಗೊತ್ತಾಗುತ್ತೆ.
ಮೇಡಮ್, ಎಷ್ಟು ಬರುತ್ತೆ ಡೈಲಿ ಅಂತ?
ಇವತ್ತು ಶುರು ಮಾಡಿದ್ದಾರೆ. ಇವತ್ತು ಒಂದು ಕ್ರೇಟ್ ಅಂದರೆ ಹನ್ನೆರಡು ಲೀಟ್ರ್ ಕಳಿಸಿದ್ದಾರೆ. ಅದರಲ್ಲಿ ಎಷ್ಟು ಸೇಲ್ ಆಗುತ್ತೆ ನೋಡಿ, ನಾಳೆ ಜನ ಏನು ಹೇಳ್ತಾರೆ ಅಂತ ನೋಡಬೇಕಾಗಿ.
ಓಕೆ, ಮುಂಚೆ ಇದ್ರ ಬಗ್ಗೆ ಏನಾದರೂ ಐಡಿಯಾ ಕೊಟ್ಟಿದ್ದಾರಾ, ಈ ರೀತಿ ಇರುತ್ತೆ ಎಮ್ಮೆ ಹಾಲು ಬಂದರೆ ಅಂತ?
ಆಲ್ರೆಡಿ ಇದು ಟೆಟ್ರಾ ಪ್ಯಾಕಲ್ಲಿ ಬಂದಿತ್ತಲ್ಲ, ಅವಾಗ ತಗೋತಾ ಇದ್ರು ಜನ. ಅದನ್ನ ನೈಂಟಿ ಡೇಸು ಫ್ರಿಜ್ ಇಲ್ದೇನೆ ಇಡ್ಬೋದಿತ್ತು. ಅದು ಮೊಸರು ಟೀಗೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಮೊಸರು ತುಂಬ ಗಟ್ಟಿಗೆ ಬರ್ತಾಯಿತ್ತು. ಇದು ಆ ಥರನೇ ಇರ್ಬೋದು ಅನ್ಕೋತೀವಿ, ಇನ್ನೂ ಮಾಡಿಲ್ವಲ್ಲ ಅದರಿಂದ. ಇದು ನಾರ್ಮಲ್ ಪ್ಯಾಕೆಟಲ್ಲಿದೆ, ಬ ಇದು ಲೈಫ್ ಬಂದು ಟೂ ಡೇಸ್ ಅಷ್ಟೇ.
ಓಕೆ, ಕೇಳಿದ್ರಲ್ಲ, ಅಂದರೆ ತುಂಬ ಬೇಡಿಕೆ ಇದೆ, ಮೂರು ಮೂರು ತಿಂಗಳು ಹಾಗೆ ಫ್ರಿಜ್ಜಲ್ಲಿ ಇಲ್ದೇ ಇಡ್ಬೋದು ಅಂತಲೂ ಸಹ ಹೇಳ್ತಾ ಇದ್ದಾರೆ. ಹಾಗೆ ಕಸ್ಟಮರ್ಸನ್ನು ಸಹ ಮಾತಾಡಿಸ್ತಾ ಹೋಗ್ತೀನಿ, ಅವ್ರೇನು ಹೇಳ್ತಾ ಕೇಳೋಣ. ನೋಡಿ, ಈಗಾಗಲೇ ಎಲ್ಲರೂ ಸಹ ಬಂದು ನಂದಿ ಎಮ್ಮೆ ಹಾಲು ತಗೊಳ್ಳೋದಕ್ಕೆಲ್ಲ ನಿಂತಿದ್ದಾರೆ ಫುಲ್ ಕ್ಯೂರಿಯಾಸಿಟಿಯಿಂದ. ಹೊಸ್ದಾಗಿ ಬಂದಿರೋದಕ್ಕೂ ತುಂಬ ಖುಷಿ ಅಂತಲೂ ಹೇಳ್ತಾ ಇದ್ದಾರೆ. ಮಾತಾಡಿಸ್ತಾ ಹೋಗ್ತೀನಿ. ಸರ್ ಹೇಳಿ, ಇಂದಿನಿಂದ ಮಾರ್ಕೆಟಿಗೆ ಎಮ್ಮೆ ಹಾಲು ಪ್ರವೇಶ ಮಾಡಿದೆ.
ಇನ್ನೂ ಇನ್ನೂ ಮಾರ್ಕೆಟಲ್ಲಿ ಇವಾಗ ನಿನ್ನೆ ಬಿಟ್ಟಿದ್ದಾರೆ. ನಮಗೆ ಇನ್ನೂ ಅದು ಟೆಸ್ಟ್ ಮಾಡಿ ನೋಡಿ ಆಮೇಲೆ ನಾವು ಅದ್ರ ರಿಸಲ್ಟ್ ಕೊಡಬೇಕು ಮೇಡಮ್. ಯಾಕಂದರೆ ಸಡನ್ನಾಗಿ ಇವಾಗ ನೀವು ಅವ್ರು ಕೇಳ್ತಾ ಇದ್ದೀರಾ, ನಾವು ಹೇಳ್ಲಿಕ್ಕೆ ಬರಲ್ಲ, ಆಯಿತಾ? ನಾವು ಟೆಸ್ಟ್ ಮಾಡಿ ತೊಗೊಂಡೋಗ್ತೀವಿ, ತೊಗೊಂಡೋಗಿ ಮನೇಲಿ ಕಾಯಿಸ್ಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀವಿ ಮೇಡಮ್.
No, ಎಮ್ಮೆ ಹಾಲು is always very good because as per this also ಈಗ ಆರೆಂಜ್ ಹಾಲ್ ಅದಕ್ಕಿಂತ ಬ್ಲೂಗಿಂತ ಇದು ಚೆನ್ನಾಗಿದೆ, ಅದಕ್ಕಿಂತ ಇದು ಆ ಥರ ಒಂದು ನಂಬರ್ ಒನ್. ನಂಬರ್ ಟೂ, ಅದರಲ್ಲಿ ಇರೋದು whatever thickness or whatever, ಅದರಲ್ಲಿ ಎವ್ರಿಥಿಂಗ್ is more. Even ಅದರಲ್ಲಿ ghee content is also more, butter content, everything is more. And moreover, as he said, ಈಗ ಇನ್ನು ಹೊಸದು ಬಿಡುಗಡೆ ಮಾಡಿದ್ದಾರೆ, ಇದು ಅದು ಓಕೆ.
ಇನ್ನು ಎಪ್ಪತ್ತು ರೂಪಾಯಿಗೆ ಒಂದು ಲೀಟರು, ಅರ್ಧ ಲೀಟರು ಮೂವತ್ತೈದು ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇಪ್ಪತ್ತೈದು ರೂಪಾಯಿ ಮೊಸರು ಮಾರಾಟ ಆಗ್ತಾ ಇದೆ. ಮೂವತ್ತು ರೂಪಾಯಿಗೆ ಲೀಟರ್ ಮೊಸರು ಮಾರಾಟ ಆಗ್ತಾ ಇದೆ. ಇನ್ನು ಬೇರೆ ಬೇರೆ ಐಟಮ್ಸು ಬರುವ ಸಾಧ್ಯತೆ ಇದೆ ಎಮ್ಮೆ ಹಾಲಿನಿಂದನೂ ಸ ಅಂತಲೂ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಎಮ್ಮೆ ಹಾಲಿಗೆ ರಾಜ್ಯಾದ್ಯಂತ ಇಂದು ಮಾರುಕಟ್ಟೆ ಪ್ರವೇಶ ಮಾಡಿದ್ದು ಫುಲ್ ಡಿಮ್ಯಾಂಡ್ ಆಗಿದೆ ಅಂತಲೂ ಸಹ ಹೇಳ್ಬೋದು. ಇಷ್ಟು ದಿನ ಹಸುದು ನಂದಿನಿ ಹಾಲು ಅಂದರೆ ಕೆ ಎಮ್ ಎಫ್ ಹಸುದು ಮಾತ್ರ ಹಾಲು ಸಪ್ಲೈ ಆಗ್ತಾ ಇತ್ತು. ಆದರೆ ಇದರ ಜೊತೆಗೆ ಇಂದಿನಿಂದ ಎಮ್ಮೆ ಹಾಲು ಸಪ್ಲೈ ಆಗಿರೋದ್ರಿಂದ ಒಂದು ಒಳ್ಳೆ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಎಮ್ಮೆ ಹಾಲು ಹೆಲ್ತಿಗೆ ತುಂಬ ಒಳ್ಳೆಯದೆ ಅಂತಲೂ ಹೇಳ್ತಾ ಇದ್ದಾರೆ. ಮೂರು ತಿಂಗಳ ಕಾಲ ಫ್ರಿಜ್ಜಲ್ಲಿ ಇಡದೇ ಹಾಗೆ ಯೂಸ್ ಮಾಡ್ಬೋದು ಅಂತಲೂ ಸಹ ಹೇಳ್ತಾರೆ. ಟೀ ಕಾಫಿ ಆಗಿರ್ಬೋದು ಗಟ್ಟಿ ಇರುತ್ತೆ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಬಿಂದು ಬೋಸಮ್ಮ, B T V news, Bengaluru.